Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಡೈಲಿ ಬ್ಲಾಗು ಹೊರಗಡೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವ್ರ ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ನಿಮಗೆ ಕೂಡ ದೇವ್ರ ದರ್ಶನ ಕೂಡ ಮಾಡಿಸ್ತೀನಿ ನೋಡಿ. ಹಾಗೆ ವಿಡಿಯೋದಲ್ಲಿ ವಿಡಿಯೋ ಕೂಡ ಕ್ಯಾಪ್ಚರ್ ಮಾಡೋ ಹಾಗಿಲ್ಲ ಅಂದರೂ ನೋಡಿ, ಸ್ವಲ್ಪ ಸ್ವಲ್ಪ ಮಾತ್ರ ಕಾಣಿಸ್ತಾ ಇದೆ. ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಈಚೆಗಡೆ ಬಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಇನ್ನೂ ಒಂದು ದೇವಸ್ಥಾನಕ್ಕೂ ಕೂಡ ಹೋಗಬೇಕಾಗಿತ್ತು, ಚಿತ್ತನಹಳ್ಳಿ ಅಮ್ಮನ ದೇವಸ್ಥಾನ ಅಂತ ಅಂದ್ಬಿಟ್ಟು. ಸರಿ ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಇಲ್ಲಿಗೆ ಫಸ್ಟ್ ಬಂದು ಇಲ್ಲಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಹಾಗೆ ಹೊರಗಡೆ ಬಂದ್ವಿ. ಅಮ್ಮ ಕೂಡ ಇನ್ನೂ ನಮಸ್ಕಾರ ಎಲ್ಲ ಮಾಡ್ತಾಯಿದ್ರು. ಅದನ್ನೂ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ. ದೇವಸ್ಥಾನ ಅಂತೂ ನಾನು ಬರೀ ಸೀರಿಯಲ್ಗಳಲ್ಲಿ ನೋಡಿದ್ದೆ, ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ. ಈ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಇನ್ನೂ ಹೊಸ್ದಾಗೆಲ್ಲ ಇನ್ನೂ ಕನ್ಸ್ಟ್ರಕ್ಷನ್ ಎಲ್ಲ ಮಾಡಿದರು. ನಾವು ಹಳೇದಾಗಿ ನೋಡಿದಾಗ ಅಮ್ಮ ಬೇರೆ ಥರ ಇತ್ತು, ಇವಾಗ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನೋಡಿ, ಇದೆಲ್ಲ ಮುಗಿಸ್ಕೊಂಡು ಈಚೆ ಬರಬೇಕಾದ್ರೆ ಇಲ್ಲಿ ಗಣೇಶನ ದೇವಸ್ಥಾನ ಇತ್ತು. ಇಲ್ಲೂ ಕೂಡ ದೇವ್ರ ದರ್ಶನ ಮಾಡಿಕೊಂಡು ಮಂಗಳಾರತಿ ತೊಗೊಂಡು ತೀರ್ಥ ಪ್ರಸಾದ ತೊಗೊಂಡು ಈಚೆಗಡೆ ಬರ್ತಾಯಿದ್ದೀವಿ ನಾವು. ನೋಡಿ, ಬಿಸಿ ಅಂತೂ ಕಾಲೆಲ್ಲ ಸುಟ್ಟೋಗ್ತಾಯಿತ್ತು ಬಿಸಿಲಿಗಂತೂ. ಇಲ್ಲೆಲ್ಲ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಇನ್ನೊಂದು ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಇಲ್ಲಿಗೆ ನಾವು ಬರಬೇಕಾಗಿದ್ದಿದ್ದು ಚಿತ್ತನಹಳ್ಳಿ ಅಮ್ಮನ ದೇವಸ್ಥಾನ ಇದು. ಇಲ್ಲಿ ಮರಿ ಊಟ ಎಲ್ಲ ಇತ್ತು, ಇಲ್ಲಿಗೆ ಬರಬೇಕಾಗಿದ್ದಿದ್ದು. ಪ್ರತಿ ವರ್ಷವೂ ಬರ್ತೀವಿ ನಾವು. ನೋಡಿ, ಇಲ್ಲಿ ಕೂಡ ಪೂಜೆ ಎಲ್ಲ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡಿಸ್ತಾ ಇದ್ವಿ. ಅಮ್ಮನೂ ನಾನು ಇಬ್ಬರು ಇದ್ದೀವಿ. ನಮ್ಮ ಹುಡುಗರೆಲ್ಲ ಕೂಡ ಆಟ ಆಡ್ತಾಯಿದ್ರು. ಪೂಜೆ ಅಂತೂ ತುಂಬ ಚೆನ್ನಾಗೇ ಆಯಿತು. ಈ ದೇವಸ್ಥಾನ ಇನ್ನು ಇವಾಗ ರೀಸೆಂಟಾಗಿ ಕನ್ಸ್ಟ್ರಕ್ಷನ್ ಎಲ್ಲ ಮಾಡಿದ್ದು. ಫಸ್ಟು ಈ ಒಳಗಡೆ ಮಾತ್ರ ಇತ್ತು ದೇವಸ್ಥಾನ, ದೇವ್ರು ಇರೋದು ಮಾತ್ರ ಇತ್ತು. ಇವಾಗ ಹೊರಗಡೆ ಎಲ್ಲ ತುಂಬ ದೊಡ್ಡದಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ನೋಡಿ, ಇದು ಬೇವಿನ ಮರ. ಇದಕ್ಕೆ ಪ್ರತಿ ವರ್ಷ ಪೂಜೆ ಮಾಡ್ತಾಯಿದ್ವಿ. ಇವಾಗ ಅಲ್ಲಿ ದೇವಸ್ಥಾನ ಕಟ್ಟಿ ಕನ್ಸ್ಟ್ರಕ್ಷನ್ ಮಾಡಿ ಇಲ್ಲಿ ಪೂಜೆ ಮಾಡ್ತಾಯಿದ್ದಾರೆ. ಇದೆಲ್ಲ ಮುಗಿಸ್ಕೊಂಡು ಸಂಜೆ ನಾವು ನನ್ನ ತಂಗಿ ಊರಿಗೆ ಬಂದಿದ್ದೀವಿ. ಅಲ್ಲೇ ನೈಟ್ ಆಗೋಯ್ತು, ಐದೂವರೆ ಆರು ಗಂಟೆ ಆಗೋಯ್ತು. ಸರಿ ಬಸ್ ಸಿಗಲ್ಲ ಮತ್ತೆ ರಿಟರ್ನ್ ಬೆಂಗಳೂರಿಗೆ ಅಂತ ಅಂದ್ಬಿಟ್ಟು ನಾವು ನನ್ನ ತಂಗಿ ಊರಿಗೆ ಬಂದ್ವಿ. ತಂಗಿ ಊರಿಗೆ ಬಂದಮೇಲೆ ಆಲ್ಮೋಸ್ಟ್ ಸಂಜೆ ಆರೂವರೆ ಆಗೋಯ್ತು. ಯಾವುದೇ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ನನ್ನ ತಂಗಿ ಮನೆಗೆ ಬಂದಮೇಲೆ ಬೆಳಗ್ಗೆ ಎದ್ದು ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದೊಂದು ಚಿಕ್ಕ ಬ್ಲಾಗ್ ಆಗಿರುತ್ತೆ, ನಿಮ್ಗೆ ಇಡೀ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸಿದ್ದೀನಿ. ಬೆಳಗ್ಗೆ ಎದ್ಮೇಲೆ ಎಲ್ಲ ಕುರಿ ಮರಿ ಎಲ್ಲ ಕಟ್ಟಾಕ್ತಾಯಿದ್ವಿ ಈಚೆ ಮೇಕೆಗಳೆಲ್ಲ, ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ.
ಹಾಯ್ ಬಾಲು,
ನೋಡಿ, ನಮ್ಮ ಹುಡುಗರು ಕೂಡ ಯಾವ ರೀತಿ ಆಟ ಆಡ್ತಾಯಿದ್ರು ಅಂತ ಕೂಡ ತೋರಿಸ್ತೀನಿ.
ಗುಡ್ ಮಾರ್ನಿಂಗ್.
ಅವ್ರ ಹತ್ರ ಕೂಡ ಇದೇ ವಿಡಿಯೋದಲ್ಲಿ ಮಾತಾಡಿಸ್ತೀನಿ ನೋಡಿ. ಹಾಗೆ ಅವರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕೇಳ್ತೀನಿ. ಚಿನ್ನಿ, ಬಾಲಾಜಿ, ಹೆಂಗಿತ್ತಪ್ಪ ನಿನ್ನ ಎಕ್ಸ್ಪೀರಿಯನ್ಸು ಚಿನ್ನಿ ಚಿಕ್ಕಿ ಮನೇಲಿ? ಹಾಂ, ಹೆಂಗಿತ್ತು ಅಲ್ಲೆಲ್ಲ? ಇಷ್ಟ ಆಯ್ತಾ ಮೇಕೆ ಎಲ್ಲ? ಎಷ್ಟು ಇಷ್ಟ ಆಯಿತು?
ನಾನ್ ಮೇಕೆ ಎಲ್ಲ ಕುರಿ ಮರಿ ಚಿಕ್ಕದು ಅಷ್ಟೇ.
ನೋಡಿ, ನನ್ನ ಮಗನಿಗೂ ಕೂಡ ಇಷ್ಟ ಆಯ್ತಂತೆ. ನೋಡಿ, ಇದೆಲ್ಲ ಮುಗಿಸ್ಕೊಂಡು ರಿಟರ್ನ್ ನಾವು ಬೆಂಗಳೂರಿಗೆ ಬಂದುಬಿಟ್ವಿ. ನೋಡಿ, ಬೆಂಗಳೂರಿಗೆ ಬಂದಮೇಲೆ ನಾನು ನಮ್ಮ ಮನೆಗೆ ಬಂದೆ. ಅಮ್ಮ ಮನೆಯಿಂದ ನಮ್ಮ ಮನೆಗೆ ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದೇವ್ರ ಪೂಜೆ ಎಲ್ಲ ಮಾಡಬೇಕಾಗಿತ್ತು ವಾರ, ಅದರಿಂದ ದೇವ್ರ ಸಾಮಾನೆಲ್ಲ ತೊಳೆದು ಈ ರೀತಿಯಾಗಿ ಪೂಜೆನ ತುಂಬ ಸಿಂಪಲ್ಲಾಗಿ ಮಾಡಿದ್ದೆ. ಪೂಜೆ ಮಾಡಿದ್ರಂತೂ ಒಂದು ಪಾಸಿಟಿವ್ ವೈಬ್ಸ್ ಅನಿಸುತ್ತೆ, ಮನೇಲಿ ತುಂಬ ಸಮಾಧಾನ ಅನಿಸುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಬ್ಯಾಂಕ್ ಹತ್ರ ಹೋಗಬೇಕಾಗಿತ್ತು, ಅಲ್ಲಿ ಕೂಡ ಹೋಗಿ ಒಂದು ಕೆಲಸ ಕೂಡ ಮುಗಿಸ್ಕೊಂಡು ಬಂದೆ ನಾನು.
ಯಾಕೆ ಬಂದಿರೋದು ನೀವು ಇಲ್ಲಿ ಬಾಲಾಜಿಯವರು?
ಅಲ್ಲಿಂದ ಬಂದಮೇಲೆ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ಆ ದೇವಸ್ಥಾನಕ್ಕೆ ಹೋದ್ಮೇಲೆ ಇದು ಮಾಗಡಿ ರೋಡಲ್ಲಿರೋ ಕಾಳಿಕಾಂಬ ದೇವಸ್ಥಾನ, ಅಲ್ಲಿದ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ಶೂಟ್ ಮಾಡ್ಕೊಂಬಂದಿದ್ದೆ.
ಹಾಯ್ ಮಾಡು,
ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ನಾನು ಆ್ಯಡ್ ಮಾಡ್ತಾಯಿದ್ದೀನಿ.
ಟಾಟಾ ಮಾಡು.
ನೋಡಿ, ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ ಈ ವಿಡಿಯೋ. ಸ್ವಲ್ಪ ಲೆಂತಿ ಕೂಡ ಆಯಿತು, ತುಂಬ ಕ್ಲಿಪ್ಪಿಂಗ್ಸ್ ಕೂಡ ಇತ್ತು, ಅದನ್ನು ಕೂಡ ಎಲ್ಲ ಶೇರ್ ಮಾಡ್ಕೋತಾ ಇದ್ದೀನಿ. ಈ ವೀಕ್ಗಳಲ್ಲಿ ಸ್ವಲ್ಪ ವಿಡಿಯೋಸ್ಗಳು ಸ್ವಲ್ಪ ಕಡಿಮೆ ಆಗಿದೆ ಈ ಮಂತಲ್ಲಿ. ಇನ್ನು ಮುಂದೆ ಸರಿಯಾಗಿ ವಿಡಿಯೋಸ್ಗಳನ್ನು ಕೂಡ ನಾನು ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ.